ಸರ್ಕಾರಿ ಶಾಲಾ ಮಕ್ಕಳು ಕುಡಿಯುವ ಹಾಲಿನ ಪೌಡರ್ ಶೌಚಾಲಯದಲ್ಲಿ ಶೇಖರಣೆ ಮಾಡಿಟ್ಟ ಘಟನೆ ನಿಪ್ಪಾಣಿ ಸರ್ಕಾರಿ ಶಾಲೆಯಲ್ಲಿ ತಡವಾಗಿ ಬೆಳಕಿಗೆ ಬಂದಿದೆ. ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರ ಎಡವಟ್ಟಿನಿಂದ ನಿಪ್ಪಾಣಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ಮಕ್ಕಳಿಗೆ ಪೌಷ್ಟಿಕ ಆಹಾರಕ್ಕೆ ರಾಜ್ಯ ಸರ್ಕಾರದಿಂದ ಹಾಲಿನ ಪೌಡರ್ ವಿತರಣೆ ಅಕ್ರಮವಾಗಿ ಹಾಲಿನ ಪೌಡರ್ ಶೌಚಾಲಯದಲ್ಲಿ ದಾಸ್ತಾನು ಮಾಡಿದ ಮುಖ್ಯ ಶಿಕ್ಷಕಿ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತಂತೆ ನಿಖರ ಮಾಹಿತಿ ಮೇರೆಗೆ ಹಾಲಿನ ಪೌಡರ್ ಬಗ್ಗೆ ಪರಿಶೀಲನೆ ನಡೆಸಿದ ಕನ್ನಡಪರ ಹೋರಾಟಗಾರರು ಪರಿಶೀಲನೆ ಸಂದರ್ಭದಲ್ಲಿ ಶೌಚಾಲಯದಲ್ಲಿ ಹಾಲಿನ ಪೌಡರ್ ಶೇಖರಣೆ ಮಾಡಿರುವುದು ದೃಢವಾಗಿದೆ. ಹೋರಾಟಗಾರರು ಆಗಮಿಸುತ್ತಿದ್ದಂತೆ ಹಿಂದಿನ ಬಾಗಿಲಿನಿಂದ ಹಾಲಿನ ಪೌಡರ್ ಎಸ್ಕೇಪ್ ಮಾಡಿಸಿದ ಶಿಕ್ಷಕಿ ಕರ್ತವ್ಯ ಲೋಪದ ಬಗ್ಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಕನ್ನಡ ಹೋರಾಟಗಾರರು ದೂರು ನೀಡಿದ್ದಾರೆ.
ನಮಸ್ಕಾರ ರೀ, ನಾನು ಕಪಿಲ್ ಕಮ್ತೆ, ಕರ್ನಾಟಕ ರಕ್ಷಣಾ ವೇದಿಕೆ ನಿಪ್ಪಾಣಿ ತಾಲೂಕು ಅಧ್ಯಕ್ಷರು. ನನಗೆ ಒಂದು ಎರಡು ಮೂರು ದಿವಸ ಹಿಂದೆ ಇದನ್ನು ಒಂದು ಇಂಟಿಮೇಷನ್ ಬಂದಿದ್ದು, ಇಲ್ಲ ಹಾಲಿನ ಪ್ಯಾಕೆಟ್ ಇಲ್ಲಿ ಹಾವಳಿ ನಡೀತಾ ಇದೆ, ಹೊರಗಡೆ ಮಾರಾಟ ನಡೀತಾ ಇದೆ ಅಂತ ಕೇಳಲಿಕ್ಕೆ ಪಟ್ಟಿತ್ತು. ಅದರ ತಕ್ಕಂಗೆ ನಾನು ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ, ಸುಮಾರು ಹತ್ತು ಗಂಟೆಗೆ ಇಲ್ಲಿ ಬಂದೆ. ಮೇಡಮ್ ಅವ್ರನ್ನ ಕೇಳಿದೆ, ಎಚ್ ಎಮ್ ಅವ್ರಿಗೆ, ಮೇಡಮ್ ನಾನು ಟಾಯ್ಲೆಟ್ ನೋಡಬೇಕಾಗಿದೆ, ಟಾಯ್ಲೆಟ್ ಒಂದು ಸ್ವಲ್ಪ ತೋರಿಸ್ರಿ ಅಂದಾಗ ಅದ್ರ ಬಗ್ಗೆ ಅವರು ಏನೋ ಒಂದು ಎರಡು ತಾಸು ನಾನು ನಿಲ್ಸ್ಕೊಂಡ್ರು, ಯಾವುದೇ ಥರ ತೋರಿಸ್ಲಿಲ್ಲ. ಆಮೇಲೆ ಸುಮ್ಮನೆ ನಿಂತಿದ್ದೆ. ಆಮೇಲೆ ನೋಡ್ತೀನಿ, ಹಿಂದಿನ ಬಾಗಿಲಲ್ಲೇ ಹುಡುಗರಿಗೆ ಒಂದು ಟೀಚರ್ನ ಕಳಿಸಿ ಅಲ್ಲಿಂದ ಹಾಲಿನ ಪ್ಯಾಕೆಟನ್ನು ಸಪ್ಲೈ ಆಗ್ತಿತ್ತು. ಆಚೆ ಕಡೆಯಿಂದ ನಮ್ಗೆ ಗೊತ್ತಾಗಿತ್ತು ಅನ್ನೋಣ ಹುಡುಗರನ್ನ ಇಬ್ಬರನ್ನ ಬಿಟ್ಟು ಅದನ್ನು ಸಪ್ಲೈ ಮಾಡ್ತಿದ್ವು. ಅದನ್ನು ಹಿಂದಿನ ಬಾಗಿಲಿಗೆ ಹೋಗಿ ನಾವು ಹಿಡ್ದೀವಿ. ಹಿಡ್ದಾದ್ಮೇಲೆ ಆ ಹುಡುಗರು ಓಡೋಗಿದ್ದಾವೆ. ಅಲ್ಲಿ ಇದ್ದಿರ್ತಕ್ಕಂಥ ಹಾಲಿನ ಪ್ಯಾಕೆಟ್ ಸಿಕ್ಕಿದ ಮೇಲೆ ಅಲ್ಲಿ ಒಂದು ಬಾಜು ಮನೆಗೆ ಇಟ್ಟಿದ್ದೀವಿ. ಇಲ್ಲಿ ಬಂದು ನಿಂತಿದ್ದೀವಿ. ಅವ್ರು ಕೇಳ್ತಾ ಇದ್ದೀನಿ, ಯಾಕೆ ಇಟ್ಟಿದ್ದೀರಿ, ಏನಕ್ಕೆ ಇಟ್ಟಿದ್ದೀರಿ ಅಂದರೆ ಅದು ಎಕ್ಸೆಸ್ ಆಗಿದೆ, ಹಂಗೆ ಹಿಂಗೆ ಅಂತ ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಅದರ ಜೊತೆ ಇನ್ನೂ ಮಟ್ಟ ಯಾವುದೋ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರು ಸುಧಾ ಯಾವುದೋ ಅಧಿಕಾರಿ ಇನ್ನೂ ಸ್ಪಂದಿಸ್ತಾ ಇಲ್ಲ. ಸುಮಾರು ಮೂರು ತಾಸು ನಾವು ಇಲ್ಲೇ ನಿಂತರೂ ಸುಧಾ ಯಾರೂ ಬರ್ತಾ ಇಲ್ಲ. ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತ ಉಡಾಫೆ ಉತ್ತರ ಕೊಟ್ಟು ಇಲ್ಲೇ ಇದನ್ನು ಮಾಡ್ತಾ ಇದ್ದಾರೆ. ಈ ಥರ ಹಾವಳಿ ನಡೀತಾ ಇರೋದ್ರಿಂದ ಮೇಲಿನ ಅಧಿಕಾರಿಗಳು ಗಮನಿಸಿ ಇಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕಂತ ಒತ್ತಾಯ ಮಾಡ್ತಾ ಇದ್ದೀನಿ.
ಈ ಕುರಿತು ಅಧಿಕಾರಿಗಳ ಗಮನಕ್ಕೆ ತಂದರೂ ಸ್ಥಳಕ್ಕಾಗಮಿಸದ ಶಿಕ್ಷಣ ಇಲಾಖೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಹೋರಾಟಗಾರರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ನಿಪ್ಪಾಣಿ ಶಹರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಿಪ್ಪಾಣಿ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದಾಗಿದೆ. Bureau report, K M M Kannada news, Nipani.